ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. Okay, welcome. ನಾನು ಈ ವಿಡಿಯೋ ಬಂದುಬಿಟ್ಟು ನಾನು ಅಂಗಡಿ ಪೂಜೆ ಮಾಡಿದ್ನಲ್ಲ, ಫ್ರೈಡೇ ನಾನು ಶಾಪ್ ಪೂಜೆ ಮಾಡಿದ್ದೆ. ಗುರುವಾರ ನನ್ನ ಹಸ್ಬೆಂಡ್ ಅವರು ಬಂದಿದ್ರು, ಗಜಾನನ್ ಬಂದಿದ್ದರು. ಅವ್ರನ್ನ ಕರ್ಕೊಂಡು ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಗುರುವಾರ ಹೊರಟಿದ್ದೆ. ಫಸ್ಟ್ ನಮ್ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಅಲ್ಲಿಗೆ ಹೋಗಿ ದೇವಿ ಕೈ ಮುಗಿದು, ಏನೋ ಗೊತ್ತಿಲ್ಲ, ಅವತ್ತು ತುಂಬ ಪಾಸಿಟಿವ್ ವೈಬ್ ಇತ್ತು. ಇಲ್ಲಿ ನಾನು ನೆಕ್ಸ್ಟ್ ಕಸ್ಟಮರ್ ಶಾಪಿಗೆ ಬಂದಾಗಲೂ ತುಂಬ ಕಸ್ಟಮರ್ ಇದ್ದರು. ಫಸ್ಟ್ ನಾನು ಅಲ್ಲಿಗೆ ಹೋಗಿ ಅಲ್ಲಿ ದೇವರಿಗೆಲ್ಲ ಕೈ ಮುಗಿದು, ಅಲ್ಲಿಂದ ನೆಕ್ಸ್ಟು ಫಸ್ಟ್ ನಮ್ಮ ಮನೆ ಹತ್ರ ಇರೋ ಟೆಂಪಲ್ಗೆ ಹೋದೆ. ಅಲ್ಲಿಂದ ಇಡಗುಂಜಿಗೆ ಹೋದೆ. ಇಡಗುಂಜಿಗೆ ಹೊರಟೆ. ಇಡಗುಂಜಿಲೂ ದೇವರಿಗೆಲ್ಲ ಕೈ ಮುಗಿದು ದೇವ್ರ ಹತ್ರ ಬೇಡಿಕೊಂಡು, ಅವತ್ತಲ್ಲಿ ಯಾರೋ ಬರ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಸೆಕ್ಯೂರಿಟಿ ಎಲ್ಲ ಇಟ್ಟಿದ್ದರು. ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲಿಲ್ಲ. ಹೋದ್ವಿ ಬಂದ್ವಿ ಅಷ್ಟೇ ಆಯಿತು. ಜನನೂ ಜಾಸ್ತಿ ಇರಲಿಲ್ಲ ಅಲ್ಲಿ. ಇಡಗುಂಜಿಗೆ ಹೋದ್ವಿ. ಇಡಗುಂಜಿಂದ ರಿಟರ್ನ್ ಬಂದು ಕೇರಳಗೆ ಹೋದ್ವಿ. ಇಲ್ಲೇ ಮಂಕಿಲಿರುವಂಥ ಕೇರಳ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಪವರ್ಫುಲ್ ದೇವರು ಅಲ್ಲಿರೋದು. ನಾನಿಲ್ಲಿ ಶಾಪ್ ಮಾಡಲಾ ಅಂತ ಫಸ್ಟ್ ಪ್ರಸಾದ ಕೇಳಿದಾಗ ಇಲ್ಲಿದ್ದೇ ಪ್ರಸಾದ ಆಗಿತ್ತು. ಅದೇ ಟೆಂಪಲ್ಗೆ ಹೋದ್ವಿ. ಅಲ್ಲಿಗೆ ಹೋಗಿ ದೇವ್ರಿಗೆ ಕೈ ಮುಗಿದು ಅಲ್ಲಿಂದ ನಾವು ಬಂದಿದ್ದು. ಇಲ್ಲೇ ಒಂದು ಚಿಕ್ಕದಾಗಿ ಗುರು ರಾಘವೇಂದ್ರ ಮಠ ಇದೆ, ಅಲ್ಲಿಗೆ ಹೋದ್ವಿ. ಚಿಕ್ಕದಾಗಿದೆ ಟೆಂಪಲ್ಲು, ಅದರದ್ದು ಇಮೇಜು ವಿಡಿಯೋಸ್ ಬರುತ್ತೆ ನೋಡಿ. ಆಮೇಲೆ ಅಲ್ಲಿಗೆ ಹೋದ್ವಿ. ಅಲ್ಲೂ ಚಿಕ್ಕದಾಗಿ ಒಂದು ವಿಡಿಯೋಸ್ ತಗೊಂಡು ಅಲ್ಲಿಗೆ ದೇವ್ರಿಗೆ ಕೈ ಮುಗಿದು ಆಮೇಲೆ ಅಲ್ಲಿಂದ ನಾನು ಬಂದಿದ್ದು ಶಾಪಿಗೆ. ಒಂದು ಬೆಸ್ಟ್ ವೈಬ್ ಇರುತ್ತಲ್ವ ಎಲ್ಲ ಟೆಂಪಲ್ಸ್ ಎಲ್ಲ ಸುತ್ತಾಡಿದಾಗ. ಸೀರೆ ಉಟ್ಕೊಂಡು ಹೋಗಿದ್ದೆ. ಸೀರೆ ಉಟ್ಕೊಂಡು ಆಮೇಲೆ ಶಾಪಿಗೆ ಬಂದು ಸೀರೆ ಬಿಚ್ಚಿ ನಾರ್ಮಲ್ ನನ್ನ ಡ್ರೆಸ್ ಹಾಕ್ಕೊಂಡು ಆಮೇಲೆ ಕಸ್ಟಮರ್ ಸ್ಟಾರ್ಟ್ ಆದರು. ಕಸ್ಟಮರ್ನೆಲ್ಲ ಹೇರ್ ಕಟಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಅಂದರೆ ಒಂದೇನೋ ಒಳ್ಳೇದಾಗಲಿ ಅಂತ ಮುಂದುವರಿತಾ ಇದ್ದೀನಲ್ಲ. ಇಷ್ಟು ದಿನ ಆಗಿರಲಿಲ್ಲ ಮಾಡೋಕ್ಕೆ, ಪೂಜೆ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವ್ರನ್ನ ಬೆಂಗಳೂರಿಂದ ಇವರನ್ನು ಕರೆಸಿದ್ನಲ್ಲ, ಬಂದಾಗಲೇ ಅದಕ್ಕೋಸ್ಕರ ಎಲ್ಲ ಕಡೆ ಒಂದು ದೇವಸ್ಥಾನ ಸುತ್ತಾಡಿ ಬರೋಣ. ಹಾಗೆ ಅವ್ರು ಬಂದಮೇಲೆ ಆಮೇಲೆ ನೆಕ್ಸ್ಟ್ ಡೇ ಫ್ರೈಡೇ ಚೆನ್ನಾಗಿತ್ತು ದಿನ. ಅವತ್ತು ನಾನು ಮನೆಯಲ್ಲೇ ಬೆಳಗ್ಗೆನೇ ಎದ್ದು, ಎಷ್ಟು ಗಂಟೆಗೆ ಎದ್ದಿದ್ದೀನಿ, 4 ಗಂಟೆಗೆ ಎದ್ದುಬಿಟ್ಟು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ತೊಳೆದು ಆಮೇಲೆ ಎಲ್ಲ ಕಡೆ ಕಸ ಗುಡಿಸಿ, ಅಂದರೆ ನಮ್ಮ ಮನೆ ಒಳಗಡೆನೂ ಒರೆಸ್ಬೋದು, ಆಮೇಲೆ ಫುಲ್ ಹೊರಗಡೆ ಎಲ್ಲ ಫುಲ್ ಸಿಮೆಂಟ್ ಹಾಕಿದ್ದಾರಲ್ಲ, ಅದರಲ್ಲಿ ಗಿಲೈ ಮಾಡಿದ್ದಾರೆ, ಅದೆಲ್ಲ ಅಲ್ಲೆಲ್ಲ ನೀಟಾಗಿ ಒರೆಸಿ, ಇಡೀ ಮನೆ ಒರೆಸಿ ಕ್ಲೀನ್ ಮಾಡಿ, ಆಮೇಲೆ ದೇವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಕಳಸ ಇಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಅಲ್ಲಿಂದ ನಾನು ಹೊರಟೆ ಅವತ್ತು. ಅಲ್ಲಿಂದ ಹೊರಟು ಆಮೇಲೆ ಅಲ್ಲಿಂದ ಡೈರೆಕ್ಟ್ ನಾನು ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಯಲ್ಲಿ ಆಲ್ರೆಡಿ ಒನ್ ಡೇ ಮೊದಲೇ ಇದಿಟ್ಟೋಗಿದ್ದೆ. ಅಂದರೆ ಕೇಸರಿ ಬಾತ್ ಮಾಡೋಣ ಅಂತ, ಕೇಸರಿ ಮಾಡೋಣ ಅಂತ, ರೈಸ್ದು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ಅತ್ತಿಗೆ ಹತ್ರ ಆಲ್ರೆಡಿ ಕೊಟ್ಟೋಗಿದ್ದೆ. ಅಲ್ಲೂ ಅತ್ತಿಗೆ ಅಷ್ಟೊತ್ತಿಗೆ ಎದ್ದಿದ್ರಂತೆ, ಎದ್ದು ಸ್ನಾನ ಎಲ್ಲ ಮಾಡಿ ಅವರು ರೆಡಿ ಆಗಿದ್ದರು. ಹೋದ ತಕ್ಷಣ ನಾವಿಬ್ಬರು ಸೇರಿಬಿಟ್ಟು ಅದೊಂದು ಮುಗಿಸ್ಕೊಂಡ್ವಿ. ಕೇಸರಿ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಅದ್ರ ವಿಡಿಯೋಸ್ ತೊಗೊಳಕ್ಕೆ ಆಗಲಿಲ್ಲ ನನಗೆ. 1 kg ರೈಸಲ್ಲಿ ಮಾಡಿದ್ದೆ. 1 kg ಅಂದರೆ 3/4 kg rice ಹತ್ತತ್ರ ಮಾಡಿದ್ದೆ. ಅದರಲ್ಲಿ ಮಾಡಿ ಆಮೇಲೆ ಅದನ್ನು ತೊಗೊಂಡು ಇಲ್ಲಿಗೆ ಬಂದೆ. ಶಾಪಲ್ಲಿ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಿತ್ತು. ಅಂದರೆ ಒನ್ ಡೇ ಮೊದಲೇ ಇವರು ಹಸ್ಬೆಂಡ್, ನಾನು ಡೈರೆಕ್ಟ್ ಅಮ್ಮನ ಮನೆ ಹತ್ರ ಹೋಗಿದ್ದೆ. ಹಸ್ಬೆಂಡ್ ಇಲ್ಲಿಗೆ ಬಂದಿದ್ದರು. ಅವರೆಲ್ಲಿಗೆ ಬಂದು ಶಾಪೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಆಮೇಲೆ ಮಾವಿನ ತೋರಣ ಎಲ್ಲ ಕಟ್ಟಿ, ಬಲೂನ್ಸ್ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಸ್ವಲ್ಪ ರೆಡಿ ಮಾಡಿದರು. ತುಂಬ ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ದೇವ್ರ ಪೂಜೆ ಒಂದು ಸ್ವಲ್ಪ ಭಕ್ತಿಯಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡಿದ್ದೆ. ಅದೆಲ್ಲ ಅವ್ರು ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ನಾವು ಅಲ್ಲಿಂದ ಬಂದ್ವಿ. ನಾನು ಬಂದು, ನಾನು ಅತ್ತಿಗೆ ಸೀರೆ ಉಟ್ಕೊಂಡು, ಯಾರೂ ಜಾಸ್ತಿ ಜನ ಬಂದಿರಲಿಲ್ಲ. ನಾನೇನು ಜಾಸ್ತಿ ಜನ ಯಾರಿಗೂ ಹೇಳಿರಲಿಲ್ಲ. ನಮ್ಮ ಅಕ್ಕಂಗೆ, ಅಕ್ಕಂದಿರಿಗೆ, ಆಮೇಲೆ ಅಮ್ಮಂಗೆ, ಆಮೇಲೆ ನಮ್ಮ ಅತ್ತೆಗೆ, ಆಮೇಲೆ ಮತ್ತೆ ಯಾರಿಗೆ, ಇಷ್ಟೇ ಇಷ್ಟೇ ಜನಕ್ಕೆ ಹೇಳಿದೆ. ಅಂದರೆ ನಮ್ಮ ಮನೆ, ಅಪ್ಪನ ಮನೆ, ಅಮ್ಮನ ಮನೆ, ಎರಡೇ ಜನಕ್ಕೆ ಹೇಳಿದೆ. ಅದು ಬಿಟ್ಟರೆ ಅಕ್ಕಂದಿರಿಗೆ ಹೇಳಿದೆ. ಅಕ್ಕ ಒಂದು ಅಕ್ಕ ಸೂತ್ಕಾಗಿತ್ತು, ಇನ್ನೊಂದು ಅಕ್ಕ ಬರಲಿಲ್ಲ. ಆಮೇಲೆ ಅಕ್ಕ ಬದಲು ಮಗನ ಕಳಿಸ್ಕೊಟ್ಟಿದ್ಲು. ಆಮೇಲೆ ಅಲ್ಲಿ ಪೂಜೆಗೆ ಅಣ್ಣ ಅವತ್ತು ಜಾಯಿಂಟ್ ಜಾಯಲ್ಲಿ ವರ್ಕ್ ನಡೀತಾ ಇದೆ, ಅಲ್ಲಿಗೆ ಹೋಗಿದ್ದ. ಇಲ್ಲಿ ವಾಟರ್ ಪಾರ್ಕ್ ಹತ್ರ ಅಲ್ಲಿ ವರ್ಕ್ ನಡೀತಾ ಇದೆ, ಅಲ್ಲಿದ್ದ, ಅವನು ಬರಲಿಲ್ಲ. ಆಮೇಲೆ ಇಲ್ಲಿ ಬಂದಿರೋದಂದ್ರೆ ಅತ್ತಿಗೆ, ನಾನು, ಆಮೇಲೆ ನಮ್ಮ ಹಸ್ಬೆಂಡು 3 ಜನ ಇದ್ದರು. ಆಮೇಲೆ ಮಕ್ಕಳಿದ್ರು ಅಷ್ಟೇ. ಇಷ್ಟೇ ಜನ ಸೇರಿಬಿಟ್ಟು ಪೂಜೆ ಮಾಡಿದ್ವಿ. ಆಮೇಲೆ ಓನರ್ ಬಂದರು. ಓನರು ಅಂದರೆ ಬಿಲ್ಡಿಂಗ್ ಓನರ್ ಬಂದರು. ಇಷ್ಟೇ ಜನ ಅವ್ರದ್ದೊಂದು ಆಶೀರ್ವಾದ ತೊಗೊಂಡ್ವಿ. ಇಷ್ಟೇ ಜನ ಸಿಂಪಲಾಗಿ ಮಾಡಿದ್ವಿ. ಆದರೆ ಸ್ವಲ್ಪ ಇಷ್ಟಪಟ್ಟು ಖುಷಿಯಿಂದ ಮಾಡಿದೆ. ಅಂದರೆ ಎಷ್ಟು ನಾವು ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದಕ್ಕಿಂತ ನಾವೆಷ್ಟು ಶ್ರದ್ಧೆಯಿಂದ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟು ಸ್ವಲ್ಪ ಸಿಂಪಲಾಗಿ ಅವತ್ತಂತೂ ಫುಲ್ ಪಾಸಿಟಿವ್ ವೈಬ್ ಇತ್ತು. ಕಸ್ಟಮರು ಇದ್ದರು ಅವತ್ತು, ತುಂಬ ಕಸ್ಟಮರ್ ಇದ್ದರು. ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ಕಸ್ಟಮರ್ ಬಂದಿದ್ದಾರೆ ನಿನಗೆ ಅಂತ ಹೇಳ್ತಾಯಿದ್ರು. ಖುಷಿ ಆಯಿತು. ಭಟ್ರನ್ನೂ ಕರೆಸಿದ್ದೆ. ಇವರು ಆಲ್ರೆಡಿ ಸಾರಿ ಹಳೆ ವಿಡಿಯೋದಲ್ಲಿ ನೋಡಿಲ್ಲ, ಇವ್ರ ತಂದೆಯವ್ರನ್ನ ನೋಡಿದ್ದೀರಾ. ಅವ್ರು ಯಾವತ್ತೂ ನಮ್ಮ ಮನೆ ಫಂಕ್ಷನ್ ಆಗಲಿ ಏನೇ ಆಗಲಿ, ಅಕ್ಕನ ಮನೆಯದಾಗಲಿ ಅಥವಾ ನನ್ನ ಅಪ್ಪನ ಮನೆಯದಾಗಲಿ ಯಾವುದೇ ಫಂಕ್ಷನ್ ಇದ್ದರೂ ಇವರೇ ಬರೋದು, ಇವರನ್ನೇ ಕರೆಸೋದು. ಇಲ್ಲೇ ನಮ್ಮ ಊರಿನವರೇ ಇವರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಅಲ್ಲಿ ಪೂಜೆಯಿಂದ ಫೋಟೋದಿಂದ ಪ್ರಸಾದ ಬೀಳುವಾಗ ಒಂಥರ ಏನೋ ಒಳ್ಳೇದಾಗತ್ತೆ ಅನ್ನೋ ಥರ ಅನಿಸ್ತಾ ಇತ್ತು. ಓಕೆ, ನೋಡ್ಕೊಂಡು ಬನ್ನಿ.
या देवी सर्वभूतेषु लक्ष्मीरूपेण संस्थिता ನಮಸ್ತಸ್ಯೈ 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 ನಮೋ ನಮಃ. ಧನಲಕ್ಷ್ಮಿಯೇ, ಧಾನ್ಯಲಕ್ಷ್ಮಿಯೇ, ಐಶ್ವರ್ಯಲಕ್ಷ್ಮಿಯೇ, ಅಷ್ಟಲಕ್ಷ್ಮಿಯೇ, ನಿಮ್ಮ ಪಾದದ ಅಡಿದಾವರೆಯಲ್ಲಿ ಈ ಗಜಾನನ ಅವನ ಹೆಂಡತಿ ಮತ್ತು ಅವ್ರ ಮನೆಯೆಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ತಾರೆ. ತಾವೇನೋ ತಮ್ಮ ಹೆಂಡತಿಯು ಸಹ ಒಂದು ಉದ್ಯೋಗವನ್ನು ಸಹ ಮಾಡಬೇಕು ಅಂತ ಹೊರಟಿದ್ದಾಳೆ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಶುಕ್ರವಾರ ಉತ್ತಮವಾದ ದಿವಸಂದು ಈ ಅಂಗಡಿ ಎಂಬ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಿಕೊಂಡು ಈ ಉದ್ಯೋಗವನ್ನು ಆರಂಭವನ್ನು ಸಹ ಮಾಡ್ತಾ ಇದ್ದೇನೆ. ಯಾವ ಉದ್ದೇಶವನ್ನು ಇಟ್ಕೊಂಡು, ಯಾವ ಇಚ್ಛೆಗಳನ್ನು ಇಟ್ಕೊಂಡು, ಯಾವ ಕಾಮನೆಗಳನ್ನು ಇಟ್ಕೊಂಡು ಈ ಉದ್ಯೋಗವನ್ನು ಆರಂಭವನ್ನು ಸಹ ಮಾಡಿದಂಥ ತಿಳಿಂತ ನೀನು ಈ ಉದ್ಯೋಗದಲ್ಲಿ ಅವರಿಗೆ ಇನ್ನು ಮುಂದೆ ಯಶಸ್ಸನ್ನ, ಕೀರ್ತಿಯನ್ನ, ಲಾಭವನ್ನ ಒದಗಿಸಿಕೊಡುವಂಥದ್ದಾಗಬೇಕು. ಯಾವುದೇ ಒಂದು ಮಧ್ಯಂತರಲ್ಲಿ ಅದಕ್ಕೆ ಅಡೆ ತಡೆಗಳು, ತೊಂದರೆಗಳು ಸಹ ಬರಬಾರದು. ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ವಿಧವಾದಂಥ ಇಚ್ಛೆಗಳನ್ನು ಈಡೇರಿಸಿಕೊಡುವಂಥದ್ದಾಗಬೇಕು. ಈ ಉದ್ಯೋಗದಲ್ಲಿ ಮತ್ತು ಯಶಸ್ಸನ್ನ, ಕೀರ್ತಿಯನ್ನ ಮತ್ತು ಉನ್ನತ ಸ್ಥಾನಕ್ಕೆ ಏರುವಂಥದ್ದಾಗಬೇಕು. ಮತ್ತು ಈ ಜಾಗ ದೋಷ ಇರಲಿ ಅಥವಾ ನಡೆನುಡಿಗಳ ದೋಷ ಇರಲಿ ಅಥವಾ ಜನರ ಮನಸ್ತಾಪಗಳು, ಹೊಟ್ಟೆ ಕಿಚ್ಚುಗಳು ಯಾವುದೇ ಇದ್ರೂ ಕೂಡ ಅದನ್ನೆಲ್ಲವನ್ನು ಸಹ ಇವತ್ತಿನ ಮೇಲಾಗಿ ದೂರೀಕರಿಸುವಂಥದ್ದಾಗಬೇಕು. ಈ ಉದ್ಯೋಗವನ್ನು ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗಬೇಕು ಮನಸ್ಸಿನಲ್ಲಿ ಇಚ್ಛೆಯನ್ನು ಸಹ ಇಟ್ಕೊಂಡಿದ್ದಾಳು. ಅದೇ ಪ್ರಕಾರವಾಗಿ ಉದ್ಯೋಗವನ್ನು ನೀನು ನೆರವೇರಿಸಿಕೊಡುವಂಥದ್ದಾಗಬೇಕು. ಏನೇ ಒಂದು ಅದಕ್ಕೆ ಮಧ್ಯಂತರಲ್ಲಿ ಅಡೆ ತಡೆಗಳು ಸಹ ಬರಬಾರದು. ಜನರಿಗೂ ಸಹ ನಮ್ಮ ಮೇಲೆ ಒಂದು ವಿಶ್ವಾಸ, ಒಂದು ನಂಬಿಕೆ ಇಟ್ಕೊಂಡು ವ್ಯವಹಾರವನ್ನ, ಉದ್ಯೋಗವನ್ನ ಸಹ ಮಾಡುವಂಥದ್ದಾಗಬೇಕು. ಎಷ್ಟೇ ಹೊತ್ತಿಗೆ ಯಾವುದೇ ಟೈಮಿಗೆ ಏನೇ ಒಂದು ಕಷ್ಟಗಳು ಬರಲಿ, ನಷ್ಟಗಳಿದ್ರೂ ಕೂಡ ಅದನ್ನೆಲ್ಲವನ್ನು ಸಹ ಇವತ್ತಿನ ಮೇಲಾಗಿ ದೂರೀಕರಿಸುವಂಥದ್ದಾಗಬೇಕು. ಜಾತಿಯವರಿಂದಾಗಲಿ ಪರಜಾತಿಯವರಿಂದಾಗಲಿ ಮನಸ್ತಾಪಗಳಿದ್ರೂ ಕೂಡ ದೂರೀಕರಿಸಬೇಕು. ಅದಕ್ಕೆ ನಿನ್ನ ಪೂರ್ಣವಾದಂತಹ ಪರಿಪೂರ್ಣವಾದಂತಹ ಅನುಗ್ರಹ ಆಶೀರ್ವಾದ ಸದಾ ಇದ್ಕೊಂಡು ಈ ಉದ್ಯೋಗಕ್ಕೆ ಯಾವುದೇ ರೀತಿ ಗ್ರಹಗಳ ಬಾಧೆಗಳಿಂದ ಇರಲಿ, ಪಂಚಮಶನಿಂದಾಗಲಿ ನವಮಶನಿಂದಾಗಲಿ ಯಾವುದೇ ಒಂದು ಬಾಧೆಗಳು ಸಹ ಬರದೆ ನಮಗೆ ನಮ್ಮ ಕುಟುಂಬಕ್ಕೆ ನಿನ್ನ ಪೂರ್ಣವಾದಂತಹ ಪರಿಪೂರ್ಣವಾದಂತಹ ಅನುಗ್ರಹ ಆಶೀರ್ವಾದ ಸದಾ ಇದ್ಕೊಂಡು ಈ ಉದ್ಯೋಗದಲ್ಲಿ ಅವರಿಗೆ ಧನಲಕ್ಷ್ಮಿಯಾಗಿ, ಧಾನ್ಯಲಕ್ಷ್ಮಿಯಾಗಿ, ಐಶ್ವರ್ಯಲಕ್ಷ್ಮಿಯಾಗಿ, ಅಷ್ಟಲಕ್ಷ್ಮಿಯಾಗಿ ಸಾರ್ವಳೆ ಬಂದು ಮುಂದೆ ಉದ್ಯೋಗದಲ್ಲಿ ಮತ್ತು ಉನ್ನತ ಸ್ಥಾನಕ್ಕೆ ಏರ್ಕೊಂಡು ಸದಾ ನಿನ್ನ ಅನುಗ್ರಹ ಆಶೀರ್ವಾದ ಇರಬೇಕು. ಪ್ರಾರ್ಥನೆ ಅನುಗ್ರಹಿಸಿ ಮುಂದೆ ಒಳ್ಳೇದು ಮಾಡಿ ನಡೆಸ್ಕೊಡು. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯ.
Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗು, ಇವತ್ತು ನಮ್ದು ಅಂಗಡಿ ಪೂಜೆ ಆಯಿತು, ಜಸ್ಟ್ ಇವಾಗಷ್ಟೇ ಆಯಿತು. ಇವಾಗ ನೆಕ್ಸ್ಟು ಯಾರಿದ್ದಾರೆ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ರೀ.
ಪಾಸ್ ಮಾಡು.
ಯಾರು ಅಂತ ಕಂಡಿಡೀರಿ.
ಏ ನೀ ಏನು ಪ್ಲ್ಯಾನ್ ಮಾಡ್ಬೇಕು ಫಸ್ಟ್ ಟೈಮ್ ಬಂದು ಕುತ್ಕೊ, ಏನು ಮಾಡೋದು?
ಹಂಗೆ ಇರ್ಬೇಕು, ನ್ಯಾಚುರಲ್ ಆಗಿರ್ಬೇಕು.
ನೀ ಸ್ಟಾಪ್ ಮಾಡಿದೆಯಲ್ಲ, ಏನು ಮಾಡಲಿ?
ಸುಮ್ಮನೆ ಬಂದೇನೋ ಮಾತಾಡಿ.
ನಾನು ಕುತ್ಕೊತೀನಿ, ಮೊಬೈಲ್ ನೋಡ್ತಿರ್ತೀನಿ, ಮಾತಾಡು ಹೇಳು.
ಹೆಂಗಿದೆ, ಹೆಂಗಾಗಿದೆ ಹೇರ್ ಸ್ಟೈಲು? ಹಾಂ,
ನಾನು ಬಂದು ಕುತ್ಕೊತೀನಿ, ಮೊಬೈಲ್ ನೋಡ್ತಿರ್ತೀನಿ. ಬರುತ್ತೆ. ನೀ ಮತ್ತೆಲ್ಲ ಹಾಕ್ಬೇಡ.
ಯಾರು ಅಂತ ಕಂಡುಹಿಡೀರಿ ನೋಡೋಣ. ಖರ್ಜೂರ ಖರ್ಜೂರ ತಿಂತಿದ್ದೀನಿ. ಅಯ್ಯಪ್ಪ, ನಮ್ಮ ಮುಂದೆ ಸಗದಾಗಂತಲ್ಲ.
ಸೂಪರ್ ಅಲ್ಲ?
ಹೇಳಿ, ಏನಾರು ಹೇಳಿ, ನೀಟಾಗಿ ಕೂತ್ಕೊಳ್ಳಿ.
ಏನು ಹೇಳಿ, ಕಾಣಿಸಲ್ಲ.
ಹೇಳಿ ಏನಾದರೂ.
ಏನು ಹೇಳೋದು?
ಮದುಮಗಳು. ಹಾಯ್.
ಹಾಯ್. ಆಫ್ ಮಾಡ.
ಏ ಸುಮ್ಮನೆ ರೀ. ಓಕೆ, ಇವತ್ತು ಅಂಗಡಿ ಪೂಜೆ ಆಗಿತ್ತು. ಅಂಗಡಿ ಪೂಜೆ ಆದ್ರಿಂದ ಅತ್ತಿಗೆ ಬಂದಿದ್ರು. ಎಲ್ರೂ ಕರೆದಿದ್ದೆ, ಬಟ್ ಯಾರೂ ಬಂದಿಲ್ಲ. ಅತ್ತಿಗೆ ಬಂದರು, ನಮ್ಮ ಮನೆಯವರಿದ್ದರು, ಆಮೇಲೆ ನಮ್ಮ ಮಕ್ಕಳಿದ್ರು. ಇಷ್ಟು ಜನ ಸೇರಿ ಅಂಗಡಿ ಪೂಜೆ ಮಾಡಿ ಮುಗಿಸಾಯ್ತು.
ಆಯ್ತು, ಪೂಜೆ ಎಲ್ಲ ಆಯ್ತು.
ಆಮೇಲೆ ಅತ್ತಿಗೆ ಒಂದು ಬ್ರೈಡ್ ಲುಕ್ ಕೊಡೋಣ, ಸೀರೆ ಉಟ್ಟಿದ್ರಲ್ಲ ಅದರಲ್ಲೇ ಒಂದು ಡಿಫ್ರೆಂಟಾಗಿ ಏನಾರು ಹೇರ್ ಸ್ಟೈಲ್ ಮಾಡೋಣ ಅಂತ ಮಾಡಿದ್ದೆ. ಹೆಂಗೆ ಕಾಣ್ತಾ ಇದ್ದಾರೆ? ನಿಮ್ಗೆ ಇಷ್ಟ ಆಯಿತಾ?
ನೋಡಿ, ಹೇರ್ ಸ್ಟೈಲ್ ನೋಡಿ.
ಇದು ಮಾಡಿ ಆಲ್ಮೋಸ್ಟ್ ಒಂದು 4 ಅವರ್ ಆಯಿತಾ?
ಹ್ಞೂ, ಆಯ್ತು, 4 ಅವರ್ಸ್.
ಹಾಂ, 4 ಅವರ್ ಆಯಿತು. ಮೇಕಪ್ ಮಾಡಿಲ್ಲ, ಲಿಪ್ಸ್ಟಿಕ್ಕು, ಐಲೈನರು, ಜಸ್ಟ್ ಪೌಂಡ್ಸ್ ಅಷ್ಟೆ. ಹೇರ್ ಸ್ಟೈಲ್ ಹೆಂಗಿದ್ದಾರೆ ಮೇಡಮ್ ಅವರು?
ಸೂಪರ್ ಅಲ್ಲ?
ಓಕೆ, ಅವರು ಫಸ್ಟ್ ವಿಡಿಯೋದಲ್ಲಿ ಮಾತಾಡಿದರು, ನೆಕ್ಸ್ಟ್ ಮತ್ತೆ ನಾನು ವಿಡಿಯೋದಲ್ಲಿ ಮಾತಾಡಿಲ್ಲ. ಇವತ್ತು ಮಾತಾಡಲಿ ಅಂತ ಕರೆಸ್ಕೊಂಡಿದ್ದೀನಿ. ಏನು ಮಾತಾಡ್ತಾರೆ ನೋಡೋಣ.
ಏನು ಮಾತಾಡಲಿ, ಏನು ಮಾತಾಡಲಿ?
ಹೇಳಿ. Hi everyone.
Hi everyone.
ಮೇಡಮ್ ಅವ್ರಿಗೆ ಸ್ವೆಟ್ ಆಗ್ತಾ ಇದೆಯಂತೆ, ಅವ್ರು ಮಾತಾಡ್ಬೇಕು ಅಂದ್ರೆ ಈಗೆಲ್ಲ ಸಪ್ಲೈ ಮಾಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವು ಬಡವರು ಎಷ್ಟು ರೇಟೊಂದು ಬಟ್ಟೆ ಹಾಕ್ತೀವಿ ಅಂತ ಕಾಣಿಸ್ತದೆ. ಅಷ್ಟೊಂದು ಅದೇ ಇದಕ್ಕೆ 1199.
ಹ್ಞೂ.
ಇವ್ರು ಬೈತಿದ್ರು, 1000 ರೂಪಾಯಿ ಟೀ ಶರ್ಟ್ ಹಾಕ್ತೀಯ ನೀನು ಅಂತೇಳಿ.
ಹಾಂ, ಗಜು.
ನಾನು ಆತ ತಗೊಂಡಲ್ಲ ಉದಯ ತಕ್ಕದಿಟ್ಟಂದು. ಎಷ್ಟಿದು? 350 ಅಲ್ಲ?
ಹಾಂ,
400
ಶಾಪ್ದು ತಾನೇ ಅದು?
ಅಲ್ಲ?
ಆನ್ಲೈನ್ದ?
ಹ್ಞೂ, ಎರಡು ತೆಗ್ದಿಟ್ಟಿದ್ರಲ್ಲ ವೈಟು ಮತ್ತು ಹ್ಞೂ ಇದು ಕೈ ಗಿಡ.
ಇದೇನಾ ಅದು? ಅಷ್ಟು ಅದು ಸ್ವಲ್ಪ ಟೈಟ್ ಇತ್ತಲ್ಲ ಬ್ಲ್ಯಾಕ್. ಹ್ಞೂ.
ಮಾತಾಡಿ.
Hi hi friends.
ಅವ್ರಿಗೆ ಕ್ಯಾಮರಾ ಮುಂದೆ ಮಾತಾಡೋಕ್ಕೆ.
ಕ್ಯಾಮ್ರಾ ಮುಂದೆ ಎಲ್ರಿಗೂ ಮಾತಾಡೋಕ್ಕಾಗಲ್ಲ ಆಯಿತಾ?
ಹೌದು.
ಟ್ಯಾಲೆಂಟ್ ಇರಬೇಕು.
ಅಯ್ಯೋ,
ಎಲ್ಲರೂ ಸುಮ್ಮ ಸುಮ್ಮನೆ ಮಾತಾಡೋಕ್ಕಾಗಲ್ಲ.
ಮತ್ತೇನು, ಊಟ ಆಯ್ತಾ?
ಮತ್ತೇನು, ಟೈಮ್ ಎಷ್ಟಾಯಿತು ನೋಡಿ. ಊಟ ಆಯ್ತಾ ಕೇಳ್ತಿದ್ದಲ್ಲ.
ಊಟ ಅಲ್ಲಿಲ್ಲ,
ಊಟ ಆಗಲಿಲ್ಲ ಇನ್ನು, ಊಟ ಮಾಡಬೇಕು. ಊಟ ಮಾಡಿ ನಾನು ನನ್ನ ಶಾಪ್ಗೆ ಹೋಗ್ಬೇಕು, ಇಲ್ಲ ಅಂದರೆ ಹಸ್ಬೆಂಡ್ ಬೈತಾರೆ.
ಆದಷ್ಟು ಸಪೋರ್ಟ್. ಮತ್ತೇನು ಮಾರಾಯರೆ ಹೇಳಿ. ಲೋಕಲ್ ಅವರೆಲ್ಲ ಆರ್ಡ್ರ್ ಕೊಡಿ. ಮಧ್ಯ ಮಧ್ಯದಾಗ ನಾ ಹಿಂಗೆ ಹೇಳ್ತಿದ್ರೆ ಅದೆಲ್ಲ ಕಟ್ ಮಾಡೋಕೆ ಸರಿ ಆಗುತ್ತೆ ನನಗೆ.
ನೋಡಿ, parlour ಸ್ಟಾರ್ಟ್ ಮಾಡಿದ್ದಾಳೆ, ಎಲ್ಲರೂ ಬನ್ನಿ ಸ್ವಲ್ಪ
ಮೇಡಮ್ ಅವರೇನೋ ಮಾತಾಡ್ತಾರಂತೆ ಕೇಳಿ.
ಮಾಡಿದ್ದಾಳೆ. ಇಲ್ಲೇ ಸರೌಂಡಿಂಗ್ಸ್ ಯಾರಾದರೂ ನೋಡ್ತಾ ಇದ್ದರೆ ವೀಡಿಯೋಸು, ಬನ್ನಿ ಶಾಪಿಗೆ ವಿಸಿಟ್ ಮಾಡಿ. ನಿಮ್ಗೆ ಏನೇ ಅಕೇಶನ್ಸ್ಗೆ ಮೇಕಪ್ ಬೇಕು, ಹೇರ್ ಸ್ಟೈಲು, ಸ್ಯಾರಿ ಡ್ರಾಪಿಂಗ್ ಏನೇ ಬೇಕಿದ್ದರೂ ಬನ್ನಿ, ಮಾಡಿಕೊಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ನೋಡಿ ಒಂದು ಸಲ ನಿಮ್ಗೆ ಇಷ್ಟ ಆಗುತ್ತೆ. ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದಾಳೆ, ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.
ನಾನು ಇರ್ತೀನಿ ಹೇಳಿ.
ನನ್ನ ಮೇಲೆ ಎಲ್ಲ ಪ್ರಯೋಗ ಮಾಡ್ತಾಳಂತೆ ನೋಡಿ. All the best Ramya, all the best. ಮತ್ತೇನು ಹೇಳೋದು, ಮಾತಾಡು ಮಾತಾಡು ಅಂತ ಕೂರಿಸಿದ್ದಾಳೆ, ಏನು ಮಾತಾಡಲಿ, ಮಾತಾಡೋಕೆ ಬರಲ್ಲ ನನಗಷ್ಟು. ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಂತೂ ಆಗಲ್ಲ ಅಷ್ಟು.
ಆ ಸೀರೆ ಕ್ಯಾಮ್ರಾದಾಗ ಸಕ್ಕತ್ ಕಾಣ್ತಲ್ಲ. ಹ್ಞೂ, ಕಾಂಬಿನೇಷನ್. ಈಗ ಒಂದು ಮದುವೆ ಹುಡುಗಿಗೆಲ್ಲ ಹಾಕ್ತಾರಲ್ಲ ಸ್ಟೇಜ್ ಮೇಲೆ, ಒಂದು ಹಾರ ಹಾಕ್ಬಿಟ್ರೆ ಮುಗೀತು, ವೈಟ್ ಹಾರ.
ಚೆನ್ನಾಗಿದೆ ಸ್ಯಾರಿ, ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ ಸ್ಯಾರಿ.
ಮತ್ತು ತುಂಬ ಸೆಕೆ ಅಲ್ಲ ಹೊನ್ನಾವರದಲ್ಲಿ.
ನಾ ಇಷ್ಟು ದಿನ ವಿಡಿಯೋದಲ್ಲೂ ಎಲ್ಲ ಶಾಪ್ ಇದೆ ಅಂತ ವಿಡಿಯೋದಲ್ಲಿ ನಾ ಇವತ್ತವರೆಗೂ ಹೇಳಲಿಲ್ಲಾಗಿದೆ. ಫಸ್ಟ್ ಇವ್ರ ಬಾಯಿಲೇ ಬಂತು. ನಮ್ಮ ಶಾಪ್ ಇರೋದು ಮಂಕಿ ಅರೆ ಮೇಲೆ.
ಮಂಕಿಯಲ್ಲೇ ಇದೆ.
ಯಾರೇ kumta, Bhatkal, Honnavar ಬೇಡ, ಬೆಂಗಳೂರಾದರೂ ಸಹಿತ ನನಗೆ ಆಲ್ಮೋಸ್ಟ್ ನಾನು ಬೆಂಗಳೂರಲ್ಲಿ ಇರೋದ್ರಿಂದ ನಂಗೆ ಅಲ್ಲಿರೋರು ಫ್ರೆಂಡ್ಸ್ ಇದ್ದಾರೆ, ಅವರು ಕಾಂಟ್ಯಾಕ್ಟ್ ಅವರಾದರೂ ಸರಿ ಆರ್ಡ್ರ್ ಕೊಟ್ಟರೆ ನಾನು ಅಲ್ಲಿಗೂ ಬಂದು ಮಾಡಿಕೊಡ್ತೀನಿ. ಇಷ್ಟ ಆದರೆ ಮಾಡಿಸ್ಕೊಳ್ಳಿ. ಮತ್ತು ಇನ್ನೇನು, ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಹೇರ್ ಸ್ಟೈಲು, ಮೇಕಪ್ ಮತ್ತು ಬೇರೆ ಬೇರೆ ಡಿಫ್ರೆಂಟ್ ಟೈಪ್ ಡ್ರೆಸ್ ಅಥವಾ ಸ್ಟಿಚಿಂಗ್ ಮಾಡೋದಾಗಲಿ, ಸೀರೆ ಉಡ್ಸೋದಾಗಲಿ, ಅದೆಲ್ಲ ಬೇರೆ ಡಿಫ್ರೆಂಟ್ ಆಗಿರೋದೆಲ್ಲ ಹಾಕ್ತೀನಿ. ವ್ಲಾಗು ಡೈಲಿ ಇರುತ್ತೆ. ಅದರಲ್ಲಿ ಜಾಸ್ತಿ ಇರೋದು ಇವರೇ ಇರ್ತಾರೆ. ಈಗ ಸದ್ಯಕ್ಕೆ ಒಂದೇ ಮಾಡೆಲ್ ಇರೋದು ಇವರೇ.
ಟೈಮ್ ಇದ್ದರೆ.
ಅದಕ್ಕೆ ಮತ್ತು ಇನ್ನೇನು ಆಯಿತು, ಇಷ್ಟು ದಿನವರೆಗೂ ಸಪೋರ್ಟ್ ಮಾಡಿದ್ರು ಅವರು. ಇನ್ಮೇಲೆ ನಾನೇ ನೋಡ್ಬೇಕು, ಏನು ನನ್ನ ಮೇಲೆ ಇದೆ, ಇನ್ನು ನಾನೇ ಕೆಲಸ ಮಾಡಬೇಕು.
ಮತ್ತು
ಮತ್ತು ಈ ಕಡೆ ಬಂದರೆ ವಿಸಿಟ್ ಮಾಡಿ. ನಮ್ಮ ಅತ್ತಿಗೆಗೆ ದೃಷ್ಟಿ ಹಾಕಬೇಡಿ,
ಹೌದಲ್ಲ,
ದೃಷ್ಟಿ ಹಾಕಬೇಡಿ.
ಮೇಕಪ್ ಮಾಡಲಿಲ್ಲ ಅಷ್ಟೇನು, ಜಸ್ಟ್ ಮೇಕಪ್ ಟಚಪ್.
ಮತ್ತೇನು?
ಮತ್ತೇನಿಲ್ಲ.
ಇದು ಲೋಕಲ್ ಪ್ಲೇಸ್ ಎಲ್ಲ ಇಲ್ಲಿರೋದು ಜಾಗ ಎಲ್ಲ ಅದೆಲ್ಲ ತೋರಿಸಿ ವಿಡಿಯೋ ಮಾಡೋಣ.
ಹ್ಞೂ
ಬಸದಿ ಅಲ್ಲ, ಬಸದಿ ಗೇಸಪ್ಪ.
ಹ್ಞೂ
ನೆಕ್ಸ್ಟ್ ಗೇಸಪ್ಪ ಬಸದಿಗೆ ಹೋಗ್ಬೇಕು. ನೀವೆಲ್ಲ ಸಬ್ಸ್ಕ್ರೈಬರ್ ಯಾರು ಮಾಡ್ಕೊಂಡಿದ್ದೀರೋ ನಿಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿ, ಬೇಗ ಬೇಗ 1000 ಮಾಡಿಸಿ. ಆಯಿತಾ? ಮತ್ತೇನೋ ಹೇಳಿ ನೀವು ನೋಡಿ. ಓಡಿಸ್ತೀನಿ ಅದ ಜೂಮ್ ಹಾಕಿ, ಹಿಂಗೆ ಜೂಮ್ ಹಾಕಿ ವಿಡಿಯೋ ಹಾಕ್ತೀನಿ. ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಅಲ್ಲ, ಯಾವ ಥರ ಕಂಟೆಂಟ್. ಒಂದು ಮೆಸೇಜ್ ಬಂದಿದೆ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿ ಅಂತ.
ಹೌದಾ?
ಅದು 1000 ಸಬ್ಸ್ಕ್ರೈಬರ್ ಆಗಲಿ ಯಾವಾಗ ಮಾಡೋದು. ಮತ್ತೇನು?
ಅದೇ ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದನೇ ಗೊತ್ತಾಗೋದು ಅವರು ಇಷ್ಟ ಆಗಿದೆಯಾ,
ಹ್ಞೂ, ಆದರೂ ಜಾಸ್ತಿ ಜಾಸ್ತಿ ಶೇರ್ ಮಾಡಬೇಕು.
ಇಷ್ಟ ಆಗಿದೆಯಾ ಇಲ್ವಾ.
ಶೇರ್ ಆದಷ್ಟು ಕಮೆಂಟ್ಸ್ ಬರ್ಬೋದು.
ಇವತ್ತು ಮೇಡಮ್ ಅವ್ರು ಬಂದವರೆ ವಿಡಿಯೋಗೆ, ನೋಡೋಣ ಎಷ್ಟು ಓಡುತ್ತೆ ಅಂತ.
Thank you. Okay, bye, ನಾ ಹೋಗ್ತೀನಿ.
ಏ.
ಏ.